ಅದಕ್ಕೆ ಸಂಬಂಧಿಸಿದಂಥ ಕ್ವಾಲಿಟಿ ಇರಬಹುದು, ವ್ಯವಸ್ಥೆ ಇರಬಹುದು, ಎಲ್ಲ ಸಂಗತಿಗಳನ್ನು ಮಾಡೋದು ರಾಜ್ಯ ಸರ್ಕಾರದ ಕೆಲಸ ಇದೆ. ನಾಫೆಡ್ಡಕ್ಕೆ ಮೇಜ್ ತೊಗೋಬೇಕು ಅಂತ ಪತ್ರ ಬರ್ದಾರೆ ನಿನ್ನೆ. ಅಂದ್ರೆ ಪತ್ರ ಬರೆದು ಕೈ ತೊಳ್ಕೊಂಡು ತಾವು ಹೆಲಿಕಾಪ್ಟರ್ದಾಗ ಅಡ್ಡಾಡ್ಕೋತ ಹೋಗೋದು ಇವ್ರ ಕೆಲಸನೇ ಇದು. ಡೆಲ್ಲಿಗೆ ಹೋಗೋದು, ನಾನು ಮುಖ್ಯಮಂತ್ರಿ ಇರ್ತೀನಿ ಅಂತ ಹೇಳಲಿಕ್ಕೆ ಇವ್ರು ಹೋಗೋದು, ಅವ್ರ ಮುಖ್ಯಮಂತ್ರಿ ತೆಗೀರಂತ ಹೇಳೋದು ಡಿ ಕೆ ಶಿವಕುಮಾರ್, ಇದೇನಾ ನಿಮ್ಮ ಕೆಲಸ? ನಾಚಿಕೆ ಮಾನ ಮರ್ಯಾದೆ ಇದೆಯಾ ನಿಮಗೆ? ಯಾವ ಎಲ್ಲಿದ್ರೆ ಯಾಕಿದೆ ಎಪ್ಪತ್ತು ಲಕ್ಷ ಕೋಟಿ ಸುಮ್ಮ ಸುಮ್ಮನೆ ಸುಳ್ಳು ಹೇಳೋದು? ಇದರ ಜೊತೆಗೆ ನಾನು ಮತ್ತೊಮ್ಮೆ ಹೇಳ್ತೇನೆ, ನಾಫೆಡ್ಡು ಎನ್ ಸಿ ಸಿ ಎಫ್ಗೆ ಐದರ್ ನೀವು ಇಂಡೆಂಟ್ ಕೊಡಿಸ್ಬೇಕು, ಸೆಂಟ್ರಲ್ ಸ್ಟೇಟ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಿಂದ ಇಂಡೆಂಟ್ ಕೊಡಿಸ್ಬೇಕು. ಇಂಡೆಂಟ್ ಕೊಡಿಸಿದ್ರೆ ಅವ್ರು ಪ್ರೊಕ್ಯೂರ್ ಮಾಡ್ತಾರೆ, ಕೊಡ್ತಾರೆ. ನೀವು ಇಂಡೆಂಟ್ ಕೊಡಿಸ್ಲಿಕ್ಕೆ ತಯಾರಿಲ್ಲ, ಇಲ್ಲ ನಮ್ಗೆ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ದಲ್ಲ ತೊಗೊಳೋರಿಲ್ಲ ಅಂತ ಹೇಳ್ತಾರೆ. ನೀವು ನಾಲ್ಕು ದುಡ್ಡು ಹಾಕಕ್ಕೆ ತಯಾರಿಲ್ಲ. ಬರೇ ಇವರೇನು ಸೆಂಟ್ರಲ್ ಸ್ಟೇಟ್ ಎಕ್ಸೈಸಿಂದ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಆಗ್ಯದ. ಎದ್ರದ್ದು distillery either from sugar cane or from the grains. ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಕೊಡಾಕ್ತಾ ಇರಲಿಲ್ಲ ನೀವು. ಕೊಡ್ಬೇಕಾದ್ರೆ ಮೋದಿ ಕೊಡ್ಬೇಕು, ಜೋಶಿ ಕೊಡ್ಬೇಕು, ತಗೋಬೇಕಾರ ತಿನ್ಬೇಕಾರ ನಾನು. Then ಅದಷ್ಟೇ ಅಲ್ಲದ ಯಾವುದೇ ರೀತಿಯಾದಂಥ ಇದರಲ್ಲಿ ಪೆಟ್ರೋಲು ಡೀಸೆಲ್ದಲ್ಲಿ ಏಳೂವರೆ ಸಾವಿರ ಕೋಟಿ ರೂಪಾಯಿ ಇವ್ರದ್ದು. ಇನ್ನು ಜಾಸ್ತಿ ಮಾಡ್ಯಾರ VAT seven thousand five hundred crores. ನಾನು ಪತ್ರ ಬರೆದು ಹೇಳಿನ ಅವ್ರಿಗೆ, ನೀವೇನೇನು ಮಾಡಿರಿ ಅಂಥೇಳಿ. ಆ ಪತ್ರನೂ ಪಬ್ಲಿಕ್ ಡೊಮೈನ್ದಲ್ಲಿ ಅದ, ಅದಕ್ಕೆ ಉತ್ತರ ಕೊಟ್ಟಿಲ್ಲ ಅವ್ರು Siddaramaiah ನವರು. ಇಂಥ ಸುಳ್ಳು ಹೇಳ್ಕೋತ ಅಡ್ಡಾಡ್ತಾರೆ. ನಾನು ಅವ್ರ ಪಾಯಿಂಟ್ ಬೈ ಪಾಯಿಂಟ್ ಉತ್ತರ ಕೊಟ್ಟೇನೆ, ಅವ್ರು ಏನು ಹೇಳ್ಯಾರ ಅದಕ್ಕೆ. ಅವ್ರು ವಾಪಸ್ ನಾವು ಉತ್ತರ ಕೊಟ್ಟ ಮೇಲೆ ಅದಕ್ಕೆ ವಾಪಸ್ ಏನೂ ಹೇಳೋದಿಲ್ಲ ಅವರು. ನಾನು ಅನೇಕ ಹಿಂದಿನ ಪ್ರಶ್ನೆಗಳಿಗೂ ಅವ್ರು ಉತ್ತರ ಕೊಟ್ಟಿಲ್ಲ. He never gives reply. So irresponsible statement. ಮತ್ತು ಇನ್ನೊಂದು ಫಿಗರ್, ನಾವು ಮೆಕ್ಕೆಜೋಳದಿಂದ ಉತ್ಪಾದನೆ, ಮೆಕ್ಕೆಜೋಳ production in last five years ಜಾಸ್ತಿ ಆಗ್ಯದ. ಮತ್ತು ಮೆಕ್ಕೆಜೋಳದಿಂದ ಎಥೆನಾಲ್ ಉತ್ಪಾದನೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಾಗ ಮೂವತ್ತೊಂದು ಕೋಟಿ ಲೀಟ್ರ್ ಇತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಾಗ ಎರಡು ನೂರ ಎಂಬತ್ತಾರು ಪಾಯಿಂಟ್ ನಾಲ್ಕು ಏಳು, ಅಂದರೆ ಸುಮಾರು ಸುಮಾರು ಎರಡು ಸಾವಿರದ ಎರಡು ನೂರ ಎಂಬತ್ತೈದು ಕೋಟಿ ಲೀಟರು. ಈಗ ನಾಲ್ಕುನೂರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ನಾಲ್ಕುನೂರ ಎಪ್ಪತ್ತೆಂಟು ಕೋಟಿ ಲೀಟರನ್ನು ನಾವು ಮೇಜಿನಿಂದ ಎಥೆನಾಲ್ ತಯಾರು ಮಾಡಿವಿ. ಅವ್ರಿಗೆ ಅವರಿಗೆ ಎಪ್ಪತ್ತೆರಡು ರೂಪಾಯಿ ರೇಟ್ ಕೊಟ್ಟಿವಿ. ಇಂಡೆಂಟ್ ಕೊಡಿಸ್ಲಿಕ್ಕೆ ನಿಮ್ಗೆ ಆಗೋದಿಲ್ಲ. ಕೇಂದ್ರ ಸರ್ಕಾರದ ಮೇಲೆ ಬೈಯೋದು ನಿಮ್ಮ ಕೆಲಸ. ನಿಮ್ಮದು ನಿಮ್ಮ ಈ ಡ್ರಾಮಾ ನಡೆಯೋದಿಲ್ಲ. ನೀವು ಬರೇ ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ಕೋಟಿ, ಹೆಚ್ಚು ಕಡಿಮೆ ನಲ್ವತ್ತೈದಲ್ಲ, ಸುಮಾರು ಒಂದು ನಲವತ್ತಾರು ನಲವತ್ತೇಳು ಸಾವಿರ ಕೋಟಿ ರೂಪಾಯಿ ಕೇವಲ ಪೆಟ್ರೋಲು ಮತ್ತು ಡೀಸೆಲು ಅದರ ಜೊತೆಗೆ ಎಕ್ಸೈಸ್ನಿಂದ ನೀವು ಗಳಿಸಿದ್ದೀರಿ. ಹಾಗಾಗಿ it is your bound and duty to help the farmers. ನಮ್ಮ ಕಡೆಯಿಂದ ಏನು ಸಹಾಯ ಬೇಕು ಕೇಂದ್ರ ಸರ್ಕಾರ ಯಾವತ್ತೂ ಕೊಟ್ಟಿದೆ, ಮುಂದೂ ಕೊಡ್ತದೆ.